ಸರ್, ಮನೆಯಲ್ಲಿ ಕೂತು ಲಕ್ಷ ಲಕ್ಷ ಸಂಪಾದನೆ ಮಾಡ್ಬೇಕಂತ ಬಿಸ್ನೆಸ್ ಅಂದ್ರೆ ಇದೊಂದೇ ಸರ್. ಲಕ್ಷ ಲಕ್ಷ ದುಡಿಬೇಕಂದ್ರೆ ಬೆಂಗಳೂರಿಗೆ ಬರಬೇಕಾಗಿಲ್ಲ ಸರ್. ನಿಮ್ಮ ಊರಲ್ಲೇ ಮನೆಯಲ್ಲೇ ಕೂತ್ಕೊಂಡು ಸಂಪಾದನೆ ಮಾಡ್ಬೋದು ಸರ್. ಸರ್, ಈ ಮಷಿನ್ ತಗೊಂಡ್ರೆ ಅದೃಷ್ಟ ಲಕ್ಷ್ಮಿ ನಿಮ್ಮ ಮನೆಗೆ ಕರ್ಕೊಂಡು ಹೋದಂಗೆ ಸರ್. ನಮ್ದು ಎಂಬ್ರಾಯ್ಡ್ರಿ ಮಷಿನ್, ಯಾವುದೇ ಎಂಬ್ರಾಯ್ಡ್ರಿ ಮಷಿನ್ ತಗೊಂಡ್ರು ಸರ್ ಒಂದು ಸ್ಟಿಚಿಂಗ್ ಮಷಿನ್ ಫ್ರೀ ಇದೆ ಸರ್. ಸರ್, ಇದರಲ್ಲಿ ಬ್ಲೌಸ್ ಡಿಸೈನ್ ಮಾಡ್ಬೋದು, ಕುರ್ತಾ ಡಿಸೈನ್ ಮಾಡ್ಬೋದು, ಸಾರಿ ಡಿಸೈನ್ ಮಾಡ್ಬೋದು. ತಿಂಗಳಿಗೆ ಈ ಬಿಸ್ನೆಸ್ ಮಾಡಿ ಐವತ್ತರಿಂದ ಅರವತ್ತು ಸಾವಿರ ಕಣ್ಣು ಮುಚ್ಕೊಂಡು ದುಡಿಬೋದು ಸರ್. ಅಥವಾ ಬೆಡ್ ರೂಮಲ್ಲಿ ಇಟ್ಕೊಂಡು ಕೂಡ ಬಿಸ್ನೆಸ್ ಮಾಡ್ಬೋದು ಸರ್. ಹಲೋ ಫ್ರೆಂಡ್ಸ್, ನಮಸ್ಕಾರ. ಲಿಯೋ ಇಂಡಿಯಾಯಿಂದ ಉದಯ್ ಮಾತಾಡ್ತಿರೋದು ಸರ್. ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿಬಿಟ್ಟು ಎಂಟು ವರ್ಷ ಆಯಿತು. ನಾವು ನಮ್ಮ ಬ್ರಾಂಚಸ್ ಎಲ್ಲಿದೆ ಅಂತಂದರೆ ಹೈದರಾಬಾದಲ್ಲಿದೆ, ತಮಿಳ್ನಾಡು, ಚೆನ್ನೈ, ಮಧುರೈ, ಕೊಯಮತ್ತೂರು, ವಿಜಯವಾಡ, ಹಾಗೆ ತುಂಬ ಬ್ರಾಂಚಸ್ಗಳನ್ನು ಹೊಂದಿದೆ ಸರ್. ಸರ್, ಇದು ಬಂದುಬಿಟ್ಟು ಸಿಂಗಲ್ ಹ್ಯಾಂಡ್ ಮಷಿನ್ ಸರ್. ಈ ಮಷಿನ್ನ ತುಂಬ ಈಸಿಯಾಗಿ ಆಪ್ರೇಟ್ ಮಾಡ್ಬೋದು ಸರ್. ಈಗ ಎಲ್ಲರೂ ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ತಾರೆ ಸರ್. ಆ್ಯಂಡ್ರಾಯ್ಡ್ ಮೊಬೈಲ್ ಯಾರ್ಯಾರು ಯೂಸ್ ಮಾಡ್ತಾರೋ ಆ ಮಷಿನ್ನ ಈಸಿಯಾಗಿ ಆಪ್ರೇಟ್ ಮಾಡ್ಬೋದು ಸರ್. ಸರ್, ಇದನ್ನ ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಯೂಸ್ ಮಾಡ್ಬೋದು ಸರ್. ಹೌದು ಸರ್. ಇದಕ್ಕೆ ನೋ ಎಜುಕೇಷನ್ ಬೇಕಾಗಿಲ್ಲ, ಎಕ್ಸ್ಪೀರಿಯನ್ಸ್ ಬೇಕಾಗಿಲ್ಲ, ಏಜ್ ಲಿಮಿಟ್ ಬೇಕಾಗಿಲ್ಲ. ಎಲ್ಲಿ ಯಾರು ಬೇಕಾದ್ರೆ ಮಾಡ್ಬೋದು ಸರ್. ಇದು ಯಾರು ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಬಿಸ್ನೆಸ್ ಮಾಡ್ಬೋದು. ಈ ಬಿಸ್ನೆಸ್ ಮಾಡೋಕ್ಕೆ ಸರ್ ಲೈಸೆನ್ಸ್ ಕೂಡ ಬೇಕಾಗಿಲ್ಲ, ಲೈಸೆನ್ಸ್ ಬೇಕಾಗಿಲ್ಲ, ಕಂಪ್ನಿ ಬೇಕಾಗಿಲ್ಲ, ಹಾಗೆ ಶಾಪ್ ಕೂಡ ಬೇಕಾಗಿಲ್ಲ ಸರ್ ಇದಕ್ಕೆ. ಹೌದು ಸರ್. ಮನೇಲೇ ಯಾವುದೋ ಒಂದು ಮೂಲೆಯಲ್ಲಿ ಅಥವಾ ಬೆಡ್ರೂಮಲ್ಲಿ ಇಟ್ಕೊಂಡು ಕೂಡ ಬಿಸ್ನೆಸ್ ಮಾಡ್ಬೋದು ಸರ್. ಹೌದು ಸರ್. ಒಂದು ಮಹಿಳೆ ಸರ್, ಒಂದು ಮಹಿಳೆ ಮಕ್ಕಳು ನೋಡಿಕೊಂಡು ಮನೆ ಕೆಲಸ ನೋಡಿಕೊಂಡು ಆರಾಮಾಗಿ ಈ ಬಿಸ್ನೆಸ್ ಮಾಡ್ಬೋದು ಸರ್. ತಿಂಗಳಿಗೆ ಈ ಬಿಸ್ನೆಸ್ ಮಾಡಿ ಐವತ್ತರಿಂದ ಅರವತ್ತು ಸಾವಿರ ಕಣ್ಣು ಮುಚ್ಕೊಂಡು ದುಡಿಬೋದು ಸರ್. ಸರ್, ಇದರಲ್ಲಿ ಬ್ಲೌಸ್ ಡಿಸೈನ್ ಮಾಡ್ಬೋದು, ಕುರ್ತಾ ಡಿಸೈನ್ ಮಾಡ್ಬೋದು, ಸಾರಿ ಡಿಸೈನ್ ಮಾಡ್ಬೋದು, ರೆಡಿ ಗಾರ್ಮೆಂಟು ಲೋಗೋಗಳು ಮಾಡ್ಬೋದು, ಟೀ ಶರ್ಟ್ ಮೇಲೆ ಮಾಡ್ಬೋದು, ಹಾಗೆ ಸ್ಕೂಲ್ ಯೂನಿಫಾರ್ಮ್ ಕೂಡ ಮಾಡ್ಬೋದು ಸರ್ ಇದರಲ್ಲಿ. ಹೌದು ಸರ್. ಹಾಗೆ ಬಟ್ಟೆ ಬಂದ್ಬಿಟ್ಟು ಯಾವ ಬಟ್ಟೆ ಬೇಕಾದ್ರೆ ಹಾಕ್ಬೋದು ಸರ್. ಡೆನಿಮ್ ಹಾಕ್ಬೋದು, ಮೆಸ್ ಹಾಕ್ಬೋದು, ಸಾರಿ ಹಾಕ್ಬೋದು. ಹಾಗೆ ಸರ್ ಲೆದರ್ ಕೂಡ ಇದರಲ್ಲಿ ಹಾಕ್ಬೋದು ಸರ್. ಲೆದರ್ ಕೂಡ ಹಾಕಿ ಎಂಬ್ರಾಯ್ಡ್ರಿ ಮಾಡ್ಬೋದು ಸರ್ ಇದ್ರ ಮೇಲೆ. ಸರ್, ಮಷಿನ್ ಬಂದ್ಬಿಟ್ಟು ಮೂರುವರೆ ಲಕ್ಷದಿಂದ ಸ್ಟಾರ್ಟ್ ಆಗಿ ಐದು ಲಕ್ಷ ಗಂಟೆ ಇದೆ ಸರ್. ನಮ್ಮದು ಯಾವುದೇ ಎಂಬ್ರಾಯ್ಡ್ರಿ ಮಷಿನ್ ತಗೊಂಡ್ರೆ ಸರ್ ಒಂದು ಸ್ಟಿಚಿಂಗ್ ಮಷಿನ್ ಫ್ರೀ ಇರುತ್ತೆ ಸರ್. ಸರ್, ಇದು ಕ್ಯಾಶ್ ಆನ್ ಡೆಲಿವರಿ ಇರುತ್ತೆ ಸರ್. ಹತ್ತು ಸಾವಿರ ಕೊಟ್ಟು ಬುಕ್ ಮಾಡ್ರೆ ಸರ್ ಈ ಮಷಿನ್ ಮನೆಗೆ ಹೋದ್ಮೇಲೆ ಅವ್ರಿಗೆ ಫುಲ್ ಕ್ಯಾಶ್ ಕೊಡ್ಬೋದು ಸರ್. ಹಾಗೆ ಇ ಎಮ್ ಐ ಆಪ್ಷನ್ ಕೂಡ ನಮ್ಮಲ್ಲಿದೆ sir. Fifty percent down payment ಮಾಡಿಬಿಟ್ಟು fifty percent E M I ಕೂಡ ಇದೆ ಸರ್ ನಮ್ಮ ಹತ್ರ. ಹೌದು ಸರ್. ಹಾಗೆ ಈ ಮಷಿನ್ ತೊಗೊಂಡ್ರೆ ಸರ್ ಫ್ರೀ ಡೆಲಿವರಿ ಇರುತ್ತೆ, ಫ್ರೀ ಇನ್ಸ್ಟಾಲೇಷನ್ ಇರುತ್ತೆ, ಫ್ರೀ ಟ್ರೈನಿಂಗ್ ಕೂಡ ಇರುತ್ತೆ sir. Service important sir. Service sir, ನಮ್ಮ ಸರ್ವಿಸ್ ಅಂತಂದರೆ sir first video call access ಮಾಡ್ತೀವಿ. ವಿಡಿಯೋ ಕಾಲಲ್ಲಿ ಏನು ಪ್ರಾಬ್ಲಮ್ ಸಾಲ್ವ್ ಆಗಿಲ್ಲ ಅಂದರೆ ಸರ್ ನಮ್ಮ ಇಂಜಿನಿಯರು ವಿತಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಅವ್ರ ಮನೇಲಿ ಇರ್ತಾರೆ ಸರ್. ಅವ್ರ ಮನೇಲಿ ಏನೇ ಪ್ರಾಬ್ಲಮ್ ಆದರೂ ಸಾಲ್ವ್ ಮಾಡಿ ಕೊಡ್ತಾರೆ ಸರ್. ಸರ್, ನಾನು ಆವಾಗಲೇ ಹೇಳ್ದಂಗೆ ಸರ್, ನಮ್ದು ಎಂಬ್ರಾಯ್ಡ್ರಿ ಮಷಿನ್ ಯಾವುದೇ ಎಂಬ್ರಾಯ್ಡ್ರಿ ಮಷಿನ್ ತೊಗೊಂಡ್ರೆ ಸರ್ ಒಂದು ಸ್ಟಿಚಿಂಗ್ ಮಷಿನ್ ಫ್ರೀ ಇರುತ್ತೆ ಸರ್. ಹೌದು ಸರ್. ಅದ್ರ ಜೊತೆಗೆ ನಿಮಗೆ ಒಂದು ಯು ಪಿ ಎಸ್ ಕೂಡ ಫ್ರೀ ಕೊಡ್ತೀವಿ ಸರ್. ಡಿಸೈನ್ ಬ್ಯಾಕಪ್ಗೋಸ್ಕರ ಯು ಪಿ ಎಸ್ ಫ್ರೀ ಕೊಡ್ತೀವಿ ಸರ್. ಹಾಗೆ ನಮ್ಮ ಎಂಬ್ರಾಯ್ಡ್ರಿ ಝರಿ ಥ್ರೆಡ್ ಕೊಡ್ತೀವಿ ಸರ್, ಎಂಬ್ರಾಯ್ಡ್ರಿ ಥ್ರೆಡ್ ಕೊಡ್ತೀವಿ ಸರ್. ಹಾಗೆ ಬಾಬಿನ್ ಮಷಿನ್ ಕೊಡ್ತೀವಿ, ಬಾಬಿನ್ ವೈಂಡಿಂಗ್ ಮಷಿನ್, ಅದ್ರ ಜೊತೆಗೆ ಬಾಬಿನ್ ಥ್ರೆಡ್ ಕೂಡ ಕೊಡ್ತೀವಿ. ಹಾಗೆ ಟೂಲ್ಸ್ ಬಾಕ್ಸ್ ಕೊಡ್ತೀವಿ ಸರ್. ಹಾಗೆ ಇನ್ನೊಂದು ಅಂತಂದರೆ ಸರ್, ಎರಡು ಸಾವಿರ ಡಿಸೈನ್ ಸರ್ ನಿಮಗೆ, ಎರಡು ಸಾವಿರ ಡಿಸೈನ್, ಎರಡರಿಂದ ಮೂರು ಸಾವಿರ ಡಿಸೈನ್ ಸರ್ ನಿಮಗೆ ಫ್ರೀ ಕೊಡ್ತೀವಿ ಪೆನ್ ಡ್ರೈವಲ್ಲಿ. ಗಾರ್ಮೆಂಟ್ಗೆ ನಿಮಗೆ ಹಾಗೆ ಟಿ ಶರ್ಟ್ಗೆ ಎಂಬ್ರಾಯ್ಡ್ರಿ ಮಾಡಬೇಕಂದ್ರೆ ಲೋಗೋ ಮಾಡಬೇಕಲ್ಲ ಸರ್, ಲೋಗೋ ಎಂಬ್ರಾಯ್ಡ್ರಿಗೆ ಚಿಕ್ಕ ಫ್ರೇಮ್ ಕೊಡ್ತೀವಿ ಸರ್. ಈ ಥರ ಫ್ರೇಮ್ ಬರುತ್ತೆ ಸರ್. ಹಾಗೆ ಮಿರರ್ ಶೀಟ್ ಕೊಡ್ತೀವಿ ಸರ್. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಅಂದರೆ ನಮ್ಮ ಕಂಪ್ನಿನ ಸರ್ ಯಾರು ಫೇಕ್ ಮಾಡಬಾರ್ದು ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತೀವಿ ಸರ್ ನಾವು. ಒಂದು ಮಹಿಳೆನ ಸರ್ ಸೆಲ್ಫ್ ಎಂಪ್ಲಾಯ್ ಮಾಡೋದೇ ನಮ್ಮ ಕಂಪ್ನಿಯ ಮೂಲ ಉದ್ದೇಶ ಸರ್. ಸರ್ ನಿಮ್ಗೆ ಏನೇ ಬೇಕಾದರೂ ಇಲ್ಲಿ ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು, ಎನ್ಕ್ವೈರಿ ಮಾಡ್ಬೋದು, ನಮ್ಮ ಆಫೀಸಿಗೆ ಡೈರೆಕ್ಟಾಗಿ ಬಂದು ಸಿಗ್ಬೋದು, ನಾವು ಡೈರೆಕ್ಟಾಗಿ ಇಲ್ಲೇ ಸಿಗ್ತೀವಿ ನಿಮಗೆ. ಏನೇ ಡೀಟೇಲ್ಸ್ ಇದ್ರೂ ಕಾಲ್ ಮಾಡ್ಬೋದು, ಇಲ್ಲಾಂದರೆ ನಮ್ಮ ಆಫೀಸಿಗೆ ವಿಸಿಟ್ ಮಾಡ್ಬೋದು ಸರ್. ನಮ್ಮ ಆಫೀಸ್ ಎಲ್ಲಿ ಬರುತ್ತೆ ಅಂತಂದರೆ Hosur main road, Bommanahalli signal, ಇದ್ರ ಮೇಲ್ಗಡೆನೇ ನಮ್ಮ ಆಫೀಸ್ ಬರೋದು.